Hi friends, Masth Magaa dot ಕಾಮ್ಗೆ ಸ್ವಾಗತ. ನಾನು ಪವಿತ್ರ. ಸ್ನೇಹಿತರೆ, Nayanthara ಅವರ Annapoorani ಮೂವಿ Social Media ದಲ್ಲಿ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಮೂವಿಯಲ್ಲಿ ರಾಮನ್ ಬಗ್ಗೆ ಲವ್ ಜಿಹಾದ್ಗೆ ಸಪೋರ್ಟ್ ಮಾಡೋ ರೀತಿ ಇದೆ ಅಂತ ಕಂಪ್ಲೇಂಟ್ ಕೂಡ ಕೊಡಲಾಗಿದೆ. ಹಾಗಾದ್ರೆ ಏನಿದು ವಿವಾದ ಅನ್ನೋದನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ಏನಿದು Annapoorani ಸಿನಿಮಾ? ಸ್ನೇಹಿತರೆ, ಡಿಸೆಂಬರ್ ಒಂದರಂದು ಈ Annapoorani ಸಿನಿಮಾ Netflix ಅಲ್ಲಿ ರಿಲೀಸ್ ಆಗಿತ್ತು. ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ Nayanthara ಗೆ ಇಡೀ ದೇಶವೇ ಮೆಚ್ಚುವಂಥ ಟಾಪ್ ಶೆಫ್ ಆಗಬೇಕು ಅನ್ನೋ ಆಸೆ. ಆದರೆ ಶೆಫ್ ಆಗಬೇಕು ಅಂದರೆ ಕೇವಲ ಸಸ್ಯಾಹಾರ ಅಡುಗೆ ಮಾತ್ರ ಮಾಡೋದಲ್ಲ, ಬದಲಾಗಿ ಮಾಂಸಾಹಾರವನ್ನು ಸಹ ಪ್ರಿಪೇರ್ ಮಾಡಬೇಕು. ಆದರೆ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ್ರಿಂದ Nayanthara ಗೆ ಮಾಂಸಾಹಾರ ಅಡುಗೆ ಮಾಡೋಕೆ ಅವಕಾಶ ಇರೋದಿಲ್ಲ. ಸಂಪ್ರದಾಯ ಮತ್ತು ತನ್ನ ಕನಸಿನ ಮಧ್ಯೆ ಸಿಲುಕಿಕೊಂಡ Nayanthara ಶುದ್ಧ ಬ್ರಾಹ್ಮಣ ಹುಡುಗಿ ಮಾಂಸಾಹಾರಿ ಅಡುಗೆಯನ್ನ ಮಾಡೋಕೆ ಹೇಗೆ ಕಲಿತಾಳೆ ಅನ್ನೋದೇ ಸಿನಿಮಾದ ಒನ್ ಲೈನ್ ಸ್ಟೋರಿ. ಈ ಅಡುಗೆ ಮಾಡೋ ಜರ್ನಿಯಲ್ಲಿ Nayanthara ಗೆ ಹೀರೋ ಪರಿಚಯ ಆಗತ್ತೆ. ಆ ಕ್ಯಾರೆಕ್ಟರ್ನ ಮುಸ್ಲಿಂ ವ್ಯಕ್ತಿಯಾಗಿ ತೋರಿಸಲಾಗಿದೆ. ವಿವಾದ ಯಾಕೆ? ಸ್ಟೋರಿಯಲ್ಲಿ ಮುಸ್ಲಿಂ ಹುಡುಗ ಫರಾನ್ ಮತ್ತು Nayanthara ಇಬ್ರು ಕೂಡ ಒಳ್ಳೆ ಸ್ನೇಹಿತರಾಗಿರ್ತಾರೆ. ಒಂದು ದೃಶ್ಯದಲ್ಲಿ ಫರಾನ್ Nayanthara ಹತ್ರ ಮಾತಾಡುವಾಗ ವನವಾಸದ ಸಮಯದಲ್ಲಿ ರಾಮ, Seeta ಹಾಗೂ ಲಕ್ಷ್ಮಣ ಹಸ್ವಾದಾಗ ಪ್ರಾಣಿನ ಬೇಟೆಯಾಡಿ ಸೇವಿಸಿದ್ರು, ಈ ಬಗ್ಗೆ Ramayana ದಲ್ಲೂ ಕೂಡ ಇದೆ ಅಂತ ಹೇಳ್ತಾನೆ. ಈ ಡೈಲಾಗ್ ಕೂಡ ಈಗ ವೈರಲ್ ಆಗ್ತಾ ಇದೆ. ಜೊತೆಗೆ Nayanthara ಬಿರಿಯಾನಿ ಮಾಡೋದಕ್ಕಿಂತ ಮೊದಲು ನಮಾಜ್ ಮಾಡ್ತಾಳೆ. ಈ ಮೂರು ವಿಷಯಗಳು ಈಗ ಎಲ್ಲ ಕಡೆ ವೈರಲ್ ಆಗಿದೆ. ಜೊತೆಗೆ ಕಂಪ್ಲೇಂಟ್ ಕೂಡ ಕೊಡಲಾಗಿದೆ. ಕಂಪ್ಲೇಂಟ್ನಲ್ಲಿ ಏನಿದೆ? ಮುಂಬೈನ ರಮೇಶ್ ಸೋಲಂಕಿ ಅನ್ನೋ ವ್ಯಕ್ತಿ ಮುಂಬೈ ಪೊಲೀಸರಿಗೆ ಜನವರಿ ಆರನೇ ತಾರೀಕು ದೂರನ್ನ ಕೊಟ್ಟಿದ್ದಾರೆ. ಸಿನಿಮಾದಲ್ಲಿ ರಾಮನ ಕುರಿತು ಕೆಟ್ಟದಾಗಿ ಬಿಂಬಿಸಲಾಗಿದೆ. ಜೊತೆಗೆ ಹಿಂದೂ ಸಮುದಾಯದ ಭಾವನೆಗಳಿಗೆ ಧಕ್ಕೆಯಾಗುವಂತೆ ಸಂಭಾಷಣೆ ಬರೆಯಲಾಗಿದೆ. ಹಿಂದೂ ಅರ್ಚಕರ ಮಗಳು ಬಿರಿಯಾನಿ ಮಾಡೋಕೆ ನಮಾಜ್ ಮಾಡ್ತಾಳೆ. ಸಿನಿಮಾದಲ್ಲಿ ಲವ್ ಜಿಹಾದ್ ಪ್ರಮೋಟ್ ಆಗಿದೆ. ಕಥಾನಾಯಕ Shree Rama ಕೂಡ ಮಾಂಸಾಹಾರಿ ಅಂತ ಡೈಲಾಗ್ ಹೇಳೋ ಮೂಲಕ ನಾಯಕಿಗೆ ಮಾಂಸ ತಿನ್ನುವಂತೆ ಪ್ರೇರೇಪಿಸಿದ್ದಾನೆ. ಇದು ಹಿಂದೂ ಭಾವನೆಗೆ ಧಕ್ಕೆ ತಂದಂತಾಗಿದೆ. ನಟಿಯ ತಂದೆ ದೇಗುಲದ ಅರ್ಚಕರು. ಕಳೆದ ಏಳು ತಲೆಮಾರಿನಿಂದ ಭಗವಂತ ವಿಷ್ಣುವಿಗೆ ನೈವೇದ್ಯ ಮಾಡ್ತಿದ್ದಾರೆ. ಆದ್ರೆ ಅವರ ಮಗಳು ಮಾಂಸಾಹಾರ ಅಡುಗೆ ಮಾಡೋದು, ಮುಸ್ಲಿಂ ಹುಡುಗನ ಜೊತೆ ಪ್ರೀತಿಗೆ ಬೀಳೋದು, ರಂಜಾನ್ ಇಫ್ತಾರ್ಗೆ ಹೋಗೋದು, ನಮಾಜ್ ಮಾಡೋದನ್ನ ತೋರಿಸಿದ್ದಾರೆ. ಇದು ಹಿಂದೂ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವಂತ ಸಿನಿಮಾ ಅಂತ ಹೇಳಿದ್ದಾರೆ. ಈ ಕಂಪ್ಲೇಂಟ್ನಲ್ಲಿ director Neelesh Krishna, actor Nayanthara, producer Jatin Puneeth, R Ravichandran ಮತ್ತು Zee Studios ನ ಮುಖ್ಯ ಬಿಸಿನೆಸ್ ಆಫೀಸರ್ ಶರೀಕ್ ಪಟೇಲ್ ಹಾಗೂ Netflix ನ ಮುಖ್ಯಸ್ಥೆ ಮೋನಿಕಾ ಶೆರ್ಗಿಲ್ ವಿರುದ್ಧ ಕೂಡ ಕೇಸ್ ದಾಖಲಾಗಿದೆ. ಇನ್ನು ಸಿನಿಮಾದ ಸೀನ್ಗಳು ವೈರಲ್ ಆಗ್ತಾ ಇದ್ದಂತೆ ಬಾಯ್ಕಟ್ Netflix ಅನ್ನೋ ಹ್ಯಾಶ್ ಟ್ಯಾಗ್ ಟ್ರೆಂಡ್ ಆಯಿತು. ವಿವಾದದ ಬಳಿಕ ಎಚ್ಚೆತ್ತುಕೊಂಡ Netflix ಸಂಸ್ಥೆ ಸಿನಿಮಾವನ್ನ ತನ್ನ ಪ್ಲಾಟ್ಫಾರ್ಮ್ನಿಂದ ಡಿಲೀಟ್ ಮಾಡಿದೆ. ನಮಗೆ ಧಾರ್ಮಿಕ ಭಾವನೆಗೆ ಹಾನಿ ಮಾಡುವ ಯಾವುದೇ ಉದ್ದೇಶ ಇಲ್ಲ, ನಾವು ಕ್ಷಮೆ ಕೇಳ್ತೇವೆ ಅಂತ ನಿರ್ಮಾಣ ಸಂಸ್ಥೆ Zee Studios ತಿಳಿಸಿದೆ.